ಬಹಳ ಜನಗಳ ಪರವಾಗಿ ಕಾಳಜಿ ಇರುವಂತಹ ಬಡವರ ಚಾಂಪಿಯನ್ ಅಂತೆ ಹೆಸರಾಗಿರುವಂತಹ ಕರ್ನಾಟಕದ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರೆ, ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರು ಆದ ಸತೀಶ್ ಜಾರಕಿಹೊಳಿ ರವರೇ, ಮತ್ತೊಬ್ಬ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಸಹೋದರರು ಶಾಸಕರು ಈ ಭಾಗದ ಆದ ಅಭಯ್ ಪಾಟೀಲ್ ಅವರೇ, ಮತ್ತೊಬ್ಬ ಸಹೋದರ ಶಾಸಕರಾದ ರಾಜು ಸೇಠ್ರವರೇ, ಸರ್ಕಾರದ ಮುಖ್ಯ
ತಾವು ಈ ಉದ್ಘಾಟನೆಯಲ್ಲಿ ಸಾಕ್ಷಿಯಾಗಿದ್ದೇವೆ ಅನ್ನೋದನ್ನ ಸಾಕ್ಷೀಕರಿಸ್ತಾ ಹಸಿರಿನ ಮಹತ್ವವನ್ನ ಸದಾವಕಾಲ ಸಾರಿ ಹೇಳುವಂತಹ ವಿದ್ಯುಕ್ತವಾದ ಉದ್ಘಾಟನೆಯ ಭವ್ಯ ವೇದಿಕೆ ಮೇಲೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಇನ್ನು ಈ ಒಂದು ಅದ್ಧೂರಿ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನ ಸನ್ಮಾನ್ಯ ಶ್ರೀ ಭೈರತಿ ಸುರೇಶ್.
ಅಭಿವೃದ್ಧಿ ಸಚಿವರಾಗಿರುವಂತಹ ಶ್ರೀ ಭೈರತಿ ಸುರೇಶ್ ಸಾಹೇಬರಿಗೆ ಸ್ವಾಗತವನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಬೆಳಗಾವಿ ದಕ್ಷಿಣ ಕ್ಷೇತ್ರದ ಮಾನ್ಯ ಶಾಸಕರು ಶ್ರೀ ಅಭಯ್ ಪಾಟೀಲ್ ರವರಿಗೆ ನಾನು ಸ್ವಾಗತವನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಬೆಳಗಾವಿ ಉತ್ತರದ ಶಾಸಕರು ಶ್ರೀ ಆಸಿಫ್ ಸೇಠ್ ಸಾಹೇಬರಿಗೆ ಬಯಸುತ್ತೇನೆ. MLC ಆಗಿರುವಂತಹ ಶ್ರೀ ಚನ್ನರಾಜ್ ಹಟ್ಟಿಹೊಳಿ ಸಾಹೇಬರಿಗೆ ಸ್ವಾಗತವನ್ನು ಹೇಳಲಿಕ್ಕೆ ಬಯಸುತ್ತಾ, ಅದೇ ರೀತಿ ಇನ್ನೋರ್ವ MLC ಆಗಿರುವಂತಹ ನಾಗರಾಜ್ ಯಾದವ್ ಸಾಹೇಬರಿಗೆ ಸ್ವಾಗತವನ್ನು ಹೇಳಲಿಕ್ಕೆ ಬಯಸುತ್ತೇನೆ. ನಮ್ಮ ಬೆಳಗಾವಿ ನಗರದ ಕಾರ್ಪೊರೇಷನ್ ಮೇಯರ್ ಹಾಗೂ ಉಪಮೇಯರ್ ಇಬ್ಬರಿಗೂ ಸ್ವಾಗತವನ್ನು ಹೇಳಲಿಕ್ಕೆ ನಾನು ಬಯಸುತ್ತಾ, ಬೂಡಾ ಅಧ್ಯಕ್ಷರಿಗೂ ನಾನು ಸ್ವಾಗತವನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಅದೇ ರೀತಿ ನಗರಾಭಿವೃದ್ಧಿ ಇಲಾಖೆಯ ಸೆಕ್ರೆಟರಿ ಮೇಡಮ್ ಆಗಿರುವಂಥ ದೀಪಾ ಚೋಲನ್ ಮೇಡಮ್ಗೆ ಸ್ವಾಗತವನ್ನು ಹೇಳಲಿಕ್ಕೆ ಬಯಸುತ್ತೇನೆ.
ಇವತ್ತು ಈ ಕಲಾಮಂದಿರ್ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮದ ಸಮಿತ್ರರು ಬಂದಿದ್ದಾರೆ ಹಾಗೂ ಬೆಳಗಾವಿ ನಗರದ ಎಲ್ಲ ಸಾರ್ವಜನಿಕರು ಬಂಧುಗಳು ಬಂದಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ಲಿಕ್ಕೆ ಬಯಸುತ್ತಾ ನನ್ನ ಸ್ವಾಗತ ಭಾಷಣ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಶ್ರೀ ದೀಪಕ್ ಪ್ರಕಾಶ್ ದವಳೆ, ಶ್ರೀಮತಿ ಮಂಜುಳಾ ಶಂಕರ್ ಕೋಲ್ಕಾರ್, ಶ್ರೀ ವಿನೋದ್ ರಾಯಪ್ಪ ಭೋಸ್ಲೆ, ಶ್ರೀಮತಿ ನೀಲವ್ವ ಮಾದರ್, ಶ್ರೀಮತಿ ಕಲ್ಲವ್ವ ಬೊಮ್ಮಣ್ಣವರ್. 2022ರ ಪೌರ ಕಾರ್ಮಿಕರ ವಿಶೇಷ ನೇಮಕಾತಿ ಅನ್ವಯ ಖಾಯಂಗೊಂಡ ಪೌರ ಕಾರ್ಮಿಕರಿಗೆ ನೇಮಕಾತಿ ಆದೇಶ ಪತ್ರವನ್ನ ವಿತರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸೋಣ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ 1394 ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರ ಕಿಟ್ ಹಾಗೂ ಸುರಕ್ಷಾ ದಿರಿಸು ನೀಡುವಂತಹ ಕಾರ್ಯಕ್ರಮ ಭವ್ಯ ವೇದಿಕೆ ಮೇಲೆ ಆ ಪೌರ ಕಾರ್ಮಿಕರನ್ನ ವೇದಿಕೆಗೆ ಆಹ್ವಾನಿಸಿದ್ದೇನೆ. ಶ್ರೀಮತಿ ಶಾಂತಾ ಮಲ್ಲಿಕಾರ್ಜುನ್ ಕಿಸನೆ, ಶ್ರೀ ಸುರೇಶ್ ಬಸವಂತ್ ನೇಸರ್ಕರ್, ಶ್ರೀಮತಿ ಅವ್ವಕ್ಕ ಸುರೇಶ್ ಕೋಲ್ಕಾರ್, ಶ್ರೀಮತಿ ಸುಮಿತ್ರಾ ಬುದ್ದಾಜಿ ಮೇತ್ರಿ, ಶ್ರೀಮತಿ ಚೌಡವ್ವ ದಂಡಗಲ್. ಕಿಟ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪೌರ ಕಾರ್ಮಿಕರಿಗೆ ಒಂದು ಪ್ರೀತಿಯ ಚಪ್ಪಾಳೆ. ಬೆಳಗಾವಿ ಮಹಾನಗರ ಪಾಲಿಕೆ ನಗರ ಬಡತನ ನಿವಾರಣಾ ಕೋಶದ SC SP TSP ಯೋಜನೆಯಡಿ BE ಹಾಗೂ MBBS ವ್ಯಾಸಂಗ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮ. ಗೀತಾ ಈರಣ್ಣ ಸಂಕಾಳ್, ವೈಷ್ಣವಿ ಬಿರ್ಜೆ, ಸಂದೀಪ್ ಪವಾರ್, ದೀಪ್ತಿ ದೊಡ್ಮಣಿ, ಪ್ರಥಮ್ ಅನಗೋಳ್. ಲ್ಯಾಪ್ಟಾಪ್ ಅನ್ನ ಸ್ವೀಕರಿಸ್ತಾ ಇರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಪ್ರೀತಿಯ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಆಸ್ತಿ ಹೊಂದಿರುವ ಸಾರ್ವಜನಿಕರಿಗೆ ನಿಯಮಾನುಸಾರ ಎ ಮತ್ತು ಬಿ ಖಾತಾ ನಮೂನೆಯನ್ನ ವಿತರಿಸೋದು. ಎ ಖಾತಾ ಫಲಾನುಭವಿಗಳು ಕೃಷ್ಣ ವಸಂತ್ ಜಾಟರ್, ರಾಜೇಂದ್ರ ಕುಮಾರ್ ಕೃಷ್ಣಾಜಿ ಭೋಸ್ಲೆ, ಸುನೀಲ್ ಮಧುಸೂದನ್ ನಾಯ್ಕ್ ಅವರು ವೇದಿಕೆಗೆ ಆಗಮಿಸಬೇಕು. ಎ ಖಾತಾ ಫಲಾನುಭವಿಗಳು, ಬಿ ಖಾತಾ ಫಲಾನುಭವಿಗಳು ವೇದಿಕೆಗೆ ಆಗಮಿಸಬೇಕು. ಶ್ರೀಕಾಂತ್ ಮಾರುತಿ ಶಿಂದೆ, ಬಾಳು ಪೋಮಾನಿ ಭಾಟೆ, ಸುಧೀರ್ ವಸಂತರಾವ್ ಪಾಟೀಲ್.
ಈ ನಗರಾಭಿವೃದ್ಧಿ ಖಾತೆಯ ಕ್ರಿಯಾಶೀಲ ಮಂತ್ರಿಗಳಾದಂತಹ ಭೈರತಿ ಅವರೇ, ನಮ್ಮ ಜಿಲ್ಲೆಯ ಇನ್ನೊಬ್ಬ ಮಂತ್ರಿಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಅಶೋಕ್ ಪಟ್ಟಣ್ ಅವರೇ, ರಾಜೀವ್ ಸೇಠ್ ಅವರೇ, ಚನ್ನರಾಜ್ ಅವರೇ, ಯಾದವ್ ಅವರೇ, ಚಿಂಗಳೆ ಅವರೇ, ವೇದಿಕೆ ಮೇಲೆ ಆಸಿದಂಥ ಎಲ್ಲ ಗಣ್ಯಮಾನ್ಯರೇ, ನೆರೆದಂತಹ ಈ ಭಾಗದ ನಾಗರಿಕ ಬಂಧುಗಳೇ ಮತ್ತು ಪೌರ ಕಾರ್ಮಿಕರೇ, ವಿಶೇಷವಾಗಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವುದಂದ್ರೆ ಸರ್, ಇಡೀ ರಾಜ್ಯದಾಗ 10 ಸ್ಮಾರ್ಟ್ ಸಿಟಿ ಒಳಗೆ ಇರ್ಬೋದು, ಆದರೆ ಎಲ್ಲ ಸ್ಮಾರ್ಟ್ ಸಿಟಿ ಒಳಗೆ ಬಹುತೇಕ ರಸ್ತೆ, ಗಟರು ಈ ಥರ ಮತ್ತು ಕೆರೆ ತಗೊಂಡದಾರ. ರಾಜ್ಯದಲ್ಲಿ ಬೆಳಗಾವಿ ಒಂದೇ ಬೇರೆ ಬೇರೆ ಟೈಪ್ಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಕಳಿಸಿದ ನಂತರ ಹಿಂದು ಇದ್ರೊಳಗೆ ಕೆಲವೊಂದು ಪ್ರಾಜೆಕ್ಟ್ ವಾಪಸ್ ಕಳಿಸಿದ್ರು. ಮತ್ತು ಇವೆಲ್ಲ ನಮ್ಮ ಗೈಡ್ಲೈನ್ನಾಗ ಕೆಲವೊಂದು ಬರೋದಿಲ್ಲ ಅಂತೇಳಿ. ಆದರೂ ಆಗಿನ ರಾಕೇಶ್ ಸಿಂಗ್ ಸಾಹೇಬ್ರು ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ. ಅವರು ಚೇರ್ಮನ್ ಇದ್ರು, ಇವಕ್ಕೆಲ್ಲ ಅನುಮತಿ ಕೊಟ್ಟರು. ಒಂದು ನಿಮ್ಗೆ ನಾನು ಅಭಿನಂದನೆ ಹೇಳ್ತೀನಿ, ಒಂದು ವಿಶೇಷವಾಗಿ ಭೈರತಿ ಅವರಿಗೆ. ಬೊಮ್ಮಾಯಿ ಸಾಹೇಬರು ಉದ್ಘಾಟನೆ ಮಾಡೋಕೆ ಡೇಟ್ ಕೊಟ್ಟಿದ್ರು ಸರ್, ಅದರ ಆಚಾರ ಸಂಹಿತೆ ಇತ್ತು, ಅದರ ತಮ್ಮ ಅಮೃತಾಸದಿಂದ ಇವತ್ತು ಆಗುವಂಥ ಯೋಗ ಬಂತು. ಅದಕ್ಕೆ ಕಾರಣ ಭೈರತಿ ಅವರು ನಾನು ಭೇಟಿಯಾಗಿ ಹೇಳಿ ಸರ್ ಉದ್ಘಾಟನೆ ಮಾಡ್ತಾರೆ ಅಂತೇಳಿ. ಇವತ್ತು ತಾವು ಉದ್ಘಾಟನೆ ಮಾಡಿದಿರಿ. ಇನ್ನೂ 4 ಪ್ರಾಜೆಕ್ಟ್ ಅದಾವೆ ಸರ್ ನನ್ನ ಕ್ಷೇತ್ರನಾಗ. ಭೈರತಿ ಸುರೇಶ್ ಅವ್ರ ಗಮನಕ್ಕೆ ತಂದಿದ್ದೀನಿ. ಇನ್ನೊಂದು 2-3 ತಿಂಗಳು ಅವು ಕಂಪ್ಲೀಟ್ ಮಾಡ್ತೇವೆ. ಅವತ್ತನ್ನು ಭೈರತಿ ಸುರೇಶ್ ಅವರು ತಾವು ನಮ್ಮ ಜಿಲ್ಲೆ ಎಲ್ಲರೂ ಕೂಡಿ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ ಬರುವಂಥ ದಿವಸ ನಮ್ಗೆ ಒಂದೇ ರಿಕ್ವೆಸ್ಟ್ ಅದ ಸರ್. ನಮ್ಮಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಪ್ರಾರಂಭ ಆಗಿದೆ ಸುಮಾರು 165 ಕೋಟಿ ರೂಪಾಯಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕ್ಷೇತ್ರನಾಗ ಅದು 13 ಎಕರೆ ಜಮೀನನ್ನು ತೊಗೊಂಡಿವಿ ಸರ್ ನಾವು. ಆ ರೈತರಿಗೆ ಬರೀ 3 ಲಕ್ಷ ರೂಪಾಯಿ ಪರಿಹಾರ ಸಿಕ್ಕಿದೆ ಸರ್. 3 ಲಕ್ಷ ಅದು ಕ್ಯಾಬಿನೆಟ್ಗೆ ತೊಗೊಂಬಂದು ನೀವು 50 ಲಕ್ಷ ಮಾಡುವಂಥ ಅಧಿಕಾರ ನಿಮ್ಗದ. ಆ 85% ಕೆಲಸ ಇತ್ತು ರೈತರು ಇರೋದ್ರಿಂದ ಉಳಿತದೆ ಸರ್. ಹೀಗಾಗಿ ಸುಮಾರು 80% ಏರಿಯಾನೇ ಬ್ಲಾಕ್ ಆಗತ್ತದ. ಬರೀ 17 ಎಕರೆ ಐತೆ ಸರ್. ನೀವು ಒಂದು 5 ಕೋಟಿ ರೂಪಾಯಿ ಕೊಟ್ಟರೆ ಇದು ನಮ್ಮ ಬೆಳಗಾವಿ ಮೇನ್ ಸಮಸ್ಯೆ ಬಗೆಹರಿತದೆ ಸರ್. ಅದನ್ನು ತಾವು ಮಾಡಬೇಕನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ. ಜೈ ಹಿಂದ್.
ಸನ್ಮಾನ್ಯ ಶ್ರೀ ಅಭಯ್ ಪಾಟೀಲ್ ಸರ್ ಅವರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಮಹಾನಗರ ಪಾಲಿಕೆ.
ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಸಚಿವರು, PWD ಸಚಿವರು ಆದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನಗರಾಭಿವೃದ್ಧಿ ಸಚಿವರಾದಂಥ ಶ್ರೀ ಬೈರತಿ ಸುರೇಶ್ ಅವರೇ, ವಿಧಾನಸಭೆಯಲ್ಲಿ ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಪಟ್ಟಣ ಅವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಭಾಗದ ಶಾಸಕರು ಆದಂಥ ಶ್ರೀ ಅಭಯ್ ಪಾಟೀಲ್ ಅವರೇ, ಶಾಸಕರಾದಂಥ ಆಸಿಫ್ ಸೇಠ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವರೇ, ಇನ್ನೊಬ್ಬರು ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಲಕ್ಷ್ಮಣರಾವ್ ಚಿಂಗಳೆ ಅವರೇ,
ಇಲ್ಲೇ ಮಾಡೋದು ಇಲ್ಲಂಗೆ ತಂಬಿಡವ.
ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ನಗರ ಪಾಲಿಕೆ ಸದಸ್ಯರುಗಳೇ,
ಲೈಟ್ ಡಿಮ್ ಲೈಟ್
ಹೊರಡದ.
ಗೆಳೆಯರೇ, ನನಗೆ ಇನ್ನೆರಡು ಪ್ರೋಗ್ರಾಮ್ಗಳಿರೋದ್ರಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ನಾವೆಲ್ಲರೂ ಕೂಡ ಸೇರಿ ಈ ಕಲಾಮಂದಿರ ಮತ್ತು ಮಳಿಗೆಗಳು ಇರ್ತಕ್ಕಂಥ ಹೊಸ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದೇವೆ. ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಬಹು ಉಪಯುಕ್ತವಾದಂಥ ಒಂದು ಕಟ್ಟಡ. ಇದರಲ್ಲಿ ಒಂದು ಕಲಾಮಂದಿರ ಇರ್ತದೆ, ಮಳಿಗೆಗಳಿರ್ತವೆ, ಮತ್ತೆ ಬೇಸ್ಮೆಂಟ್ ಇರ್ತದೆ ವಾಹನಗಳನ್ನು ನಿಲ್ಲಿಸಲಿಕ್ಕೆ. ನಮ್ಮ ಆದಾಯನೂ ಕೂಡ ಬೆಳಗಾವಿಗೆ ಬರ್ತದೆ. ಅಂತ ಒಂದು ಕಟ್ಟಡವನ್ನ ಇವತ್ತು ಉದ್ಘಾಟನೆ ಆಗಿದೆ. ಇದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕಟ್ಟಡ. ಸ್ಮಾರ್ಟ್ ಸಿಟಿ ಕಾರ್ಯಕ್ರಮ ಯೋಜನೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸೇರಿ ಮಾಡತಕ್ಕಂಥ ಕಾರ್ಯಕ್ರಮ. 2015-16ರಲ್ಲಿ ಇದು ಪ್ರಾರಂಭ ಆಯಿತು. ಇದಕ್ಕೆ ಸ್ಮಾರ್ಟ್ ಸಿಟಿ ಇಡೀ ದೇಶದಲ್ಲಿ ಪ್ರಾರಂಭ ಆಗಿದೆ. ಇದು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್. ಈ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗೆ ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50%. ಎರಡೂ ಸರ್ಕಾರಗಳು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ 50% ಆಗಿ ಕಟ್ಟಿರ್ತಕ್ಕಂಥದ್ದು. ಯಾವುದೋ ಒಂದು ಸರ್ಕಾರ ಮಾಡಿರ್ತಕ್ಕಂಥದ್ದಲ್ಲ. ಕೇಂದ್ರ ಸರ್ಕಾರ ಒಂದೇ ಮಾಡಿಲ್ಲ, ರಾಜ್ಯ ಸರ್ಕಾರ ಒಂದೇ ಮಾಡಿಲ್ಲ. ಇದನ್ನ ಇಡೀ ದೇಶದಲ್ಲಿ ಈ ಕಾರ್ಯಕ್ರಮವನ್ನು, ಸ್ಮಾರ್ಟ್ ಸಿಟಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದರಂತೆ ಬೆಳಗಾವಿ ನಗರನೂ ಕೂಡ ಆಯ್ಕೆಯಾಗಿದೆ. ಈ ಬೆಳಗಾವಿ ನಗರ ಆಯ್ಕೆಯಾಗಿ ಇದರಲ್ಲಿ ಸುಮಾರು 107 ಕೆಲಸಗಳನ್ನು ತಗೊಂಡಿದ್ದೀವಿ. ಇದರಲ್ಲಿ 102 ಕೆಲಸಗಳು ಮುಕ್ತಾಯ ಆಗಿದ್ದಾವೆ. ಇನ್ನು ಉಳಿದಂಥ ಕೆಲಸಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯ ಆಗ್ತವೆ. ಅದನ್ನು ಕೂಡ ಉದ್ಘಾಟನೆ ಆಗ್ತವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಒಂದು ಸಮಿತಿ ಇದೆ.
ನುಡಿಗಳನ್ನಾಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಇನ್ನು ಈ ಒಂದು ಅದ್ಧೂರಿ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಗೌರವ ಸಮರ್ಪಣೆ ಭವ್ಯ ವೇದಿಕೆಯ ಮೇಲೆ ಶ್ರೀಯುತ ಭೈರತಿ ಸುರೇಶ್ ಸರ್ ಅವರು.
8 ಕೋಟಿ, ಅದರಲ್ಲಿ 3,428 ಕೋಟಿ ಕೇಂದ್ರದಿಂದ ಬಂದಿದೆ. 3,428 ಕೋಟಿ, 3,500 ಕೋಟಿ ರಾಜ್ಯದ್ದು ಬಂದಿದೆ. ಅಂದರೆ ರಾಜ್ಯದ್ದೇ ಸ್ವಲ್ಪ ಹೆಚ್ಚು. ಸೊ ನಾವು ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಬೆಳಗಾವಿ ಹಿಂದೆನೂ ಕೂಡ ನಾನು ವಿಶೇಷ ಅನುದಾನ ಕೊಟ್ಟಿದ್ದೆ ಬೆಳಗಾವಿಗೆ, ಮುಂದೆನೂ ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಮತ್ತೆ ಈ ಖಾತಾ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಸಮರ್ಪಣೆ ಕಾರ್ಮಿಕರು ಬೇಗನೆ ವೇದಿಕೆಗೆ ಆಗಮಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಭವ್ಯ ವೇದಿಕೆ ಮೇಲೆ ಜೋರಾದ ಚಪ್ಪಾಳೆ. ಸ್ವಯಂ ಚಾಲಿತ ಯಂತ್ರ ಚಾಲಿತ ವೀಲ್ ಚೇರ್ ಅನ್ನ ಬಳಸುವ ಮುಖಾಂತರ ವಿಶೇಷ ಚೇತನರು ತಮ್ಮೆಲ್ಲರ ಗಮನವನ್ನ ಸೆಳೀತಾ ಇದ್ದಾರೆ. ಆಟೋಮೆಟಿಕ್ ಆಗಿ ಇದು ಮುಂದೆ ಹಿಂದೆ ಹೋಗುವಂತಹ ಒಂದು ವಿಶೇಷವಾದಂತಹ ವೀಲ್ ಚೇರ್ ಆಗಿರ್ತದೆ. ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದೀಗ ಮಾನ್ಯ ಮುಖ್ಯಮಂತ್ರಿಗಳ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮಾತನಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದರ ಸದುಪಯೋಗವನ್ನು ಇಡೀ ಬೆಳಗಾವಿ ಜಿಲ್ಲೆಯ ಎಲ್ಲ ಜನ ತಗೊಳ್ತಾರೆ ಅಂತ ಹೇಳೋದೇ ಭಾಳ ಖುಷಿಯಾದ ವಿಚಾರ. ಭಾಳಷ್ಟು ಹಣವನ್ನು ಕೊಟ್ಟು ಬೇರೆ ಕಡೆ ಈ ಮದುವೆಗಳು ಮಾಡೋದಾಗಲಿ ಇನ್ನೊಂದು ಅದೆಲ್ಲ ಸಮಸ್ಯೆಗಳು ಇಂತಹ ಕಾಂಪ್ಲೆಕ್ಸ್ಗಳು ಕಟ್ಟೋದ್ರ ಮುಖಾಂತರ ನಮ್ಮ ಜನಗಳಿಗೆ ಅನುಕೂಲ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ನನಗೆ ಭಾಳಷ್ಟು ಹೆಮ್ಮೆ ಅನ್ನಿಸ್ತದೆ. ಇವತ್ತು ಸುಮಾರು 1394 ಪೌರ ಕಾರ್ಮಿಕರಿಗೆ ಸುರಕ್ಷಾ ದಿರಿಸು ಮತ್ತು ಉಪಹಾರ ಸೇವಿಸುವ ಕಿಟ್ಟನ್ನು ರಾಜ್ಯ ಸರ್ಕಾರದಿಂದ ಸಿದ್ದರಾಮಯ್ಯ ಸಾಹೇಬರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಕೊಡ್ತಾ ಇದ್ದೀವಿ. ಇಡೀ ರಾಜ್ಯದ ಪೌರ ಕಾರ್ಮಿಕರು ಸುಮಾರು 25,000 ಪೌರ ಕಾರ್ಮಿಕರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ಅವರಿಗೆ ಮೊದಲನೇ ಬಾರಿಗೆ ಅವ್ರು ಮೊದಲನೇ ಸರಿ ಮುಖ್ಯಮಂತ್ರಿ ಆಗಿದ್ದಾಗಲೇ ಪೌರ ಕಾರ್ಮಿಕರನ್ನು ಮುಖ್ಯವಾಹಿನಿಗೆ ತರುವಂಥ ಕೆಲಸ ಮಾಡಿದ್ರು. ಈಗಲೂ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ಈ ಹಂತ ಹಂತವಾಗಿ ಇನ್ನೂ 3 ವರ್ಷ ನಮ್ಮ ಸರ್ಕಾರ ಇರ್ತದೆ, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರ್ತಾರೆ. ಇಡೀ 3 ವರ್ಷದಲ್ಲಿ ರಾಜ್ಯದಲ್ಲಿರುವಂಥ ಎಲ್ಲ ಪೌರ ಕಾರ್ಮಿಕರನ್ನು ಸಹ ಆಯಾ ಸ್ಥಳೀಯ ಸಂಸ್ಥೆಗಳ ಮುಖಾಂತರ ನೇರವಾಗಿ ಅವರಿಗೆ ಸಂಬಳ ಕೊಡುವಂಥದ್ದು ಮತ್ತು ಸರ್ಕಾರಿ ಕೆಲಸಗಳಿಗೆ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಇವತ್ತು ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅದನ್ನು ಶಿರಸಾವಹಿಸಿ ನಾವು ಮಾಡ್ತೀವಿ. ಯಾಕಂದರೆ ಬಡವರ ಪರವಾಗಿ ಇಡೀ ದೇಶದಲ್ಲಿ ಅತಿ ಹೆಚ್ಚಿನ ಕಾಳಜಿ ಪ್ರೀತಿ ಏನಾದರೂ ಇದ್ದರೆ ಅದು ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಮತ್ತು ಈ ಪೌರ ಕಾರ್ಮಿಕರ ವಿಶೇಷ ನೇಮಕಾತಿಯಲ್ಲಿ ಈ ಬೆಳಗಾಂನಲ್ಲೇ ಸುಮಾರು 94 ಜನಕ್ಕೆ ನಾವು ಅಪಾಯಿಂಟ್ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಕಾರ್ಪೊರೇಷನ್ ವತಿಯಿಂದ ಸಾಂಕೇತಿಕವಾಗಿ ಒಂದು 5 ಜನಕ್ಕೆ ಇವತ್ತು ನೇಮಕಾತಿ ಆದೇಶ ಕೊಡ್ತೀವಿ. ಮತ್ತು ಈ ಕಂಪ್ಯೂಟರ್ಸ್, ಲ್ಯಾಪ್ಟಾಪ್ಸ್ ಸಹ ವಿತರಣೆ ಮಾಡ್ತಾ ಇದ್ದೀವಿ. ಎಷ್ಟು ಲ್ಯಾಪ್ಟಾಪ್ಸ್ ಶುಭ? 123 ಲ್ಯಾಪ್ಟಾಪ್ಸನ್ನು ನಮ್ಮ ಬೆಳಗಾಂನ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಕೊಡುವಂಥ ಯೋಜನೆ ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಾವು ಮಾಡಿರುವಂಥದ್ದು. ಅದಾದ ನಂತರ ಪಾಲಿಕೆಯ ಕಂದಾಯ ಶಾಖೆಯಿಂದ ಈ ಖಾತೆ ವಿತರಣೆ ಮಾಡಬೇಕು ಅಂತ ಹೇಳಿ ಯಾವುದೇ ಮುಖ್ಯಮಂತ್ರಿ ಸುಮಾರು 40 ವರ್ಷಗಳಿಂದ ಪ್ರಯತ್ನ ಪಟ್ಟರೂ ಅದು ಆಗಿರಲಿಲ್ಲ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆದಮೇಲೆ ಈ ರಾಜ್ಯದಲ್ಲಿರುವಂಥ ಸುಮಾರು 55 ಲಕ್ಷ ಕುಟುಂಬಗಳಿಗೆ ಅವರಿಗೆ ಖಾತೆ ಇರಲಿಲ್ಲ. ಆ ಖಾತೆಯನ್ನು ಕೊಡುವಂತಹ ದೊಡ್ಡ ಒಂದು ಕೆಲಸವನ್ನು ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಾವು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಪುರಸಭೆ, ಮಹಾನಗರ ಪಾಲಿಕೆಗಳಲ್ಲಿ ನಾವು ಮಾಡಿದ್ದೀವಿ. ಅದೊಂದು ಚೀಟಿ ಕೊಟ್ಟಿದ್ದಾರೆ. ಅದು ಇದು ನಮ್ಮ ರೂಲ್ಸಲ್ಲಿ ದೀಪ, ಈ ರೂಲ್ಸಲ್ಲಿ ಸೇಲ್ ಡೀಡ್ ಇದ್ದರೆ ಮಾತ್ರ ಅವರಿಗೆ ಖಾತೆ ಮಾಡಿಕೊಡ್ಬೇಕು ಅಂತ ಇದೆ. ಆದರೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಮಗೆ ಆದೇಶ ಕೊಟ್ಟಿದ್ದಾರೆ, ಯಾವುದಾದ್ರೂ 2 ಡಾಕ್ಯುಮೆಂಟು, ಅದಕ್ಕೆ GPA ಅಥವಾ ಕರೆಂಟ್ ಬಿಲ್ ಅಥವಾ ವಾಟರ್ ಬಿಲ್ ಯಾವುದಾದ್ರೂ ತಗೊಂಡು ದೀಪ ಅದನ್ನು ಅವರಿಗೆ ಸಹ ಖಾತೆಗಳನ್ನ ಕೊಡಬೇಕು ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ರಾಜು ಸೇಠ್ ಅವರೇ ಇದಕ್ಕೆ ಆಲ್ರೆಡಿ ಸಾಹೇಬರು ಆದೇಶ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಸೇಲ್ ಡೀಡ್ ಜೊತೆ ಇದ್ದರೆ ಮಾತ್ರ ಅಲ್ಲ, ಅವರಿಗೆ ಎಲೆಕ್ಟ್ರಿಫಿಕೇಷನ್ ಬಿಲ್ಲು ಮತ್ತು ವಾಟರ್ ಬಿಲ್ ಯಾವುದಾದ್ರೂ ಇದ್ದರೆ ಅವರಿಗೆ ಖಾತೆ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ. ಸುಮಾರು 55 ಲಕ್ಷ ಕುಟುಂಬಗಳಿಗೆ ಈ ರಾಜ್ಯದಲ್ಲಿ ಈ ಖಾತೆ ಸೌಲಭ್ಯ ಸಿಕ್ಕಿರೋದು. ಯಾವುದೇ ಮುಖ್ಯಮಂತ್ರಿ ಈ ಕೆಲಸ ಮಾಡಲಿಕ್ಕೆ.
ಹಸ್ದಿರ್ತೀರಾ, ದಯವಿಟ್ಟು ಹೋಗಿ.
ಆ ಭೋಜನದ ಸವಿಯನ್ನ ನಾವೆಲ್ಲ ಸವಿಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಇರ್ತದೆ. ದಯವಿಟ್ಟು ತಾವೆಲ್ಲ ಆ ಊಟವನ್ನ ಸ್ವೀಕರಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಬನ್ನಿ, ಬರ್ರಿ, ಈ ಕಡೆ ಬರ್ರಿ.
ಕಲಾಮಂದಿರದ ಮುಂಭಾಗದಲ್ಲಿ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ದಯವಿಟ್ಟು ತಾವೆಲ್ಲ ಆ ಊಟವನ್ನ.
ಪ್ಲಾನಿಂಗ್ ಇರ್ತಾವ್ರಿ. ಎಷ್ಟು ಮಂದಿ ಇರ್ತಾವನ್ರಿ? ಮಾಡೋಣ ಬೇಡ ಹೇಳ್ರಿ.
ಚಾಲ್ ಮಾಡ್ರಿ.
ಸರಿ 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 ಸರಿ, ಮುಂದೆ ಸರಿ ಮುಂದೆ.
ಎಲ್ಲಿ ಸಾಹೇಬ್ರ? ಯಾವ ಗಾಡಿ? ಗಾಡಿ ಆ ಕಡೆ ಹೋದ್ರು, ಇಲ್ಲ ಆ ಕಡೆ ಹೋದ್ರ, ಆ ಕಡೆ ಹೋದ್ರ.
ಇಲ್ಲ, ಸಾಕಾರ ಇಲ್ಲೇ ಅದಾರ.